ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ BDCC ಬ್ಯಾಂಕ್ನ ಸಭಾಂಗಣದಲ್ಲಿ ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಮಣಿಗನಹಳ್ಳಿ ಸುರೇಶ್ ಅವರ ನೇತೃತ್ವದಲ್ಲಿ ಬ್ಯಾಲಕೆರೆ ಚಿಕ್ಕರಾಜು, ಕಲ್ಕೆರೆ ಶಿವಣ್ಣ, ಮದ್ಲಾಯನಪಾಳ್ಯದ ರಾಜಣ್ಣ, ಬಸವೇನಹಳ್ಳಿ ಸುರೇಶ್, ವನಜ, ಕುದೂರು ವಿನಯ್ ಹಾಗೂ ಇನ್ನೂ ಅನೇಕರು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಜಿ ಶಾಸಕ ಎ.ಮಂಜುನಾಥ್ ಅವರು ಶಾಸಕ H.C. Balakrishna ಹಾಗೂ H.N. Ashok ಮತ್ತು ಮಾಜಿ ಸಂಸದ D.K. Suresh ಅವರುಗಳ ಮೇಲೆ ಸುಖಾಸುಮ್ಮನೆ ಆಧಾರರಹಿತ ಆರೋಪಗಳನ್ನು ಮಾಡುವುದು ಸರಿಯಲ್ಲ. ಆರೋಪಗಳನ್ನು ಮಾಡುವುದನ್ನು ನಿಲ್ಲಿಸದಿದ್ದರೆ ಮುಂದೆ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಟೌನ್ನ JDS ಕಚೇರಿಯಲ್ಲಿ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಚುನಾವಣೆಯ ಸಂಬಂಧ ಸಭೆ ಕರೆದಿದ್ದಂತಹ ಸಂದರ್ಭದಲ್ಲಿ JDS ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಮಾಜಿ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಎ.ಮಂಜುನಾಥ್ ಅವರು ನಮ್ಮ ನಾಯಕರುಗಳ ಮೇಲೆ ಇಲ್ಲ ಸಲ್ಲದಂತಹ ಆರೋಪಗಳನ್ನು, ಆಧಾರರಹಿತ ಆರೋಪಗಳನ್ನ ಮಾಡಿ ಒಂದು ರೀತಿ ಎಲುಬಿಲ್ಲದ ನಾಲಿಗೆಯಲ್ಲಿ ಏನು ಬೇಕಾದರೂ ಮಾತಾಡ್ಬೋದು ಅನ್ನತಕ್ಕಂತಹ ಮನಸ್ಸೋ ಇಚ್ಛೆ ಮಾತಾಡಿದ್ದಾರೆ. ಆ ಕುರಿತು ಕೆಲವೊಂದು ವಿಷಯಗಳನ್ನ ಸ್ಪಷ್ಟೀಕರಣ ಕೊಡಬೇಕು ಅಂತಕ್ಕಂತಹ ಉದ್ದೇಶದಿಂದ ಇವತ್ತು ನಾವು ಮಾಗಡಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವಿಭಾಗಗಳಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಈ ಸಂದರ್ಭದಲ್ಲಿ HN ಅಶೋಕಣ್ಣ ಅವರ ಹಿತೈಷಿಗಳು ಮತ್ತು ಅಭಿಮಾನಿಗಳು ಒಂದು ಪತ್ರಿಕಾಗೋಷ್ಠಿ ನಡೆಸಬೇಕು ಅಂತಕ್ಕಂತಹ ಒಂದು ಉದ್ದೇಶದಿಂದ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಾವ್ಯಾರೂ ಕೂಡ, ಯಾಕೆಂದರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನಬದ್ಧವಾಗಿ ಒಂದು ಆಡಳಿತ ಪಕ್ಷದ ಶಾಸಕರಿಗೆ ಎಷ್ಟು ಒಂದು ಗೌರವ ಮತ್ತು ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ರೀತಿಯಲ್ಲಿ ಹಕ್ಕುಗಳಿರ್ತವೋ, ವಿರೋಧ ಪಕ್ಷದ ಶಾಸಕರಿಗೂ ಕೂಡ, ಮಾಜಿ ಶಾಸಕರು ಕೂಡ ಅಷ್ಟೇ ಒಂದು ಗೌರವ ಇರ್ತದೆ. ಅವರು ಮೊದಲನೇದಾಗಿ ಮಾಜಿ ಶಾಸಕರು ಒಂದು ಗೌರವಯುತವಾಗಿ ನಡ್ಕೊಳೋದನ್ನು ಮೊದಲು ಶುರು ಮಾಡಬೇಕು, ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಗಟ್ಟಿಯಾಗೋದು ವಿರೋಧ ಪಕ್ಷದಲ್ಲಿರ್ತಕ್ಕಂಥವರು ಪ್ರಾಮಾಣಿಕವಾಗಿ ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಾಲಣ್ಣ ಅವ್ರಿಗೆ ಜನರು ಒಂದು ಜನಾದೇಶವನ್ನು ಕೊಟ್ಟು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇಂದಿಗೆ 2 ವರ್ಷಗಳು ತುಂಬಿದ್ದಾವೆ, ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಇದ್ಯಾವುದರ ಒಂದು ವಸ್ತುನಿಷ್ಠ ಒಂದು ಕಣ್ಣೋಟ ಇಲ್ಲದೆ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಎ ಮಂಜಣ್ಣ ಅವರು ಇಲ್ಲ ಸಲ್ಲದ ಮತ್ತು ಆಧಾರರಹಿತವಾಗಿರ್ತಕ್ಕಂಥ ಆರೋಪಗಳನ್ನೇ ಮಾಡ್ತಾ ಬಂದಿದ್ದಾರೆ. ನಾನು ಅವರಲ್ಲಿ ಮನವಿ ಮಾಡ್ತೀನಿ. ಯಾಕೆ ಅಂತಂದರೆ ಏನಾದರೂ ನೀವು ಆರೋಪಗಳನ್ನ ಮಾಡೋದಾದರೆ ಆಧಾರದ ಒಂದು ಸಹಿತವಾಗಿ ಮಾಡಿ, ವೈಜ್ಞಾನಿಕ ಕಣ್ಣೋಟದಲ್ಲಿ ಮಾಡಿ. ನೀವು ಒಂದು ಸಹಕಾರ ಕ್ಷೇತ್ರ ಅಂತಂದರೆ ಇವತ್ತು ಹುಟ್ಟಿ ಸಾಯಂಕಾಲಕ್ಕೆ ಬೆಳೆಯೋದಕ್ಕಾಗೋದಿಲ್ಲ. ಅದಕ್ಕೆ ತಂದೆ ಆಗಿರ್ತಕ್ಕಂಥ ಒಂದು ವಿಶಿಷ್ಟ ಒಂದು ವಲಯ ಅದು ಸಹಕಾರಿ ವಲಯ. ಆ ಸಹಕಾರಿ ರಂಗದಲ್ಲಿ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂತಹ ಅಶೋಕಣ್ಣ ಅವರು ಸುಮಾರು 35-40 ವರ್ಷದ ಸೇವೆಯನ್ನು ಮಾಡಿದ್ದಾರೆ. ಆ 35 ವರ್ಷ 40 ವರ್ಷದ ಸೇವೆ ಇದೆಯಲ್ಲ ಅವ್ರದ್ದು, ಆ ಸಂದರ್ಭದಲ್ಲಿ ಮಾಗಡಿ ತಾಲೂಕಲ್ಲಿ ಎಷ್ಟು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿದ್ವೋ, ಎಷ್ಟು ಕೃಷಿ ವ್ಯವಸಾಯೋತ್ಪನ್ನ ಸಹಕಾರಿ ಸಂಘಗಳು ಕೆಲಸವನ್ನು ಮಾಡ್ತಿದ್ದೋ, ಇವತ್ತು ಎಷ್ಟಿದ್ದಾವೆ, ಮಾಗಡಿ ತಾಲೂಕಿನಲ್ಲಿ ಎಷ್ಟು ಜನ ರೈತರಿಗೆ ಇವತ್ತು ಕೋಟ್ಯಾಂತರ ರೂಪಾಯಿ ಇವತ್ತು ಅಲ್ಪಾವಧಿ ಬೆಳೆ ಸಾಲಗಳನ್ನ ವಿತರಣೆ ಮಾಡಿದ್ದಾರೆ, ಅವರ ಕೊಡುಗೆ ಏನು ರೈತರದು ಅಂತಕ್ಕಂಥದ್ದನ್ನು ಮೊದಲು ದಯಮಾಡಿ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂತಹ ಎ ಮಂಜಣ್ಣ ಅವರು ಮೊದಲು ತಿಳ್ಕೊಳ್ಳಿ. ಅವರು ಗಂಭೀರವಾದಂಥ ಆರೋಪ ಮಾಡಿದ್ರೆ ನಿಜವಾಗ್ಲೂ ನಮ್ಗೆ ಯಾವುದೇ ರೀತಿ ಅವ್ರ ಮೇಲೆ ಟೀಕೆಗಳಿಲ್ಲ. ಅವ್ರು ಮಾಡ್ತಿರ್ತಕ್ಕಂಥದ್ದು ಗಂಭೀರವಾದಂಥ ಆರೋಪಗಳಲ್ಲ, ಇಲ್ಲ ಸಲ್ಲದ ಆರೋಪಗಳು. ಗಂಭೀರವಾದಂಥ ಆರೋಪಗಳು ಅಂದರೆ ಅದರಲ್ಲಿ ಸತ್ಯ ಇರ್ತದೆ. ಆದರೆ ಇವರು ಯಾವ್ಯಾವ ಅಂಶಗಳನ್ನ ಕೆಲವನ್ನ ನಿನ್ನೆ ಹೇಳಿದ್ದಾರೆ, ಯಾವ್ಯಾವೆಲ್ಲ ಅಂಶಗಳನ್ನ ಇವರು ಇದು ಮಾಡಿದ್ದಾರೆ. ನಾನು ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ನಾನು ಯಾರನ್ನೇ ಸೂಚಿಸಿದ್ರು ಕೂಡ ಅವ್ರನ್ನ ಬುಡ ಸಮೇತ ಇವರು ತೆಗ್ದಾಕ್ಬಿಡ್ತಾರೆ. ಸಹಕಾರಿ ಕ್ಷೇತ್ರದಲ್ಲಿ ಎಲೆಕ್ಷನ್ ಚುನಾವಣೆ ಸಂದರ್ಭಕ್ಕೆ ಹೋಗಿ ನಾವು ಚುನಾವಣೆ ಮಾಡ್ತೀವಿ ಅಂತಂದ್ರೆ ಆಗುತ್ತಾ? ಇವತ್ತು ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ತಮ್ಮಾಜಣ್ಣವರು ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯನ್ನು ಪ್ರತಿಷ್ಠಿತವಾಗಿ ತಗೊಂಡು ಯಾರನ್ನ ಚುನಾವಣೆಗೆ ಸ್ಪರ್ಧೆ ಮಾಡಿಸ್ಬೇಕು, ಅಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು. ಒಂದು VSN society ಇರ್ಬೋದು. ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಬ್ಯಾಲ್ಕೆರೆ VSN society ಚುನಾವಣೆ ಆಯಿತು. ಅವರು ನಿಜಕ್ಕೂ ಹೇಳಬೇಕು ಅಂದ್ರೆ 15 ದಿನ ಅವ್ರು ನಿದ್ದೆ ಮಾಡಿಲ್ಲ. 11ಕ್ಕೆ 11 ಸೀಟ್ನು ನಾವು ಗೆಲ್ಸ್ಕೋಣ ಅಂತ ಬರೋ ಅಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ. ಅಷ್ಟು ಕಷ್ಟ ಇರ್ತದೆ. ನೀವು ಗ್ರೌಂಡ್ ಲೆವೆಲಲ್ಲಿ ನಿಮ್ಮ ಕಾರ್ಯಕರ್ತರುಗಳನ್ನ ಯಾರನ್ನ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಬೆಳೆಸಬೇಕು, ಯಾರನ್ನ ಚುನಾವಣೆಗೆ ನಿಲ್ಲಿಸಬೇಕು ಅಂತ ಪೂರ್ವ ತಯಾರಿ ಮಾಡ್ಕೊಂಡದಲ್ಲೇ ಇವತ್ತು ನಾವೆಲ್ಲ ಕಡೆ ಸೋಲ್ತೀವಿ, ನಮಗೆ ಕ್ಯಾಂಡಿಡೇಟೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಇವತ್ತು ನಮ್ಮ ನಾಯಕರ ಬಗ್ಗೆ ಇಲ್ಲ ಸಲ್ಲದಂತಹ ಆರೋಪ ಮಾಡ್ತಕ್ಕಂಥದ್ದು ಇವತ್ತು ಎಷ್ಟು ಸರಿ ಅಂತಕ್ಕಂಥದ್ದನ್ನು ಇವತ್ತು ನಾವಿವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಇವತ್ತು ಭಾಳ ಏನೋ ಅಧಿಕಾರ ದುರುಪಯೋಗ ಮಾಡ್ಕೊತಾ ಇದ್ದಾರೆ, ಯಾವುದೇ ರೀತಿ ಸಹಕಾರಿ ಸಂಘಗಳ ನಿಯಮ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಮತ್ತು DK Suresh ಅವರು ಅವರ ವಿರುದ್ಧ ನಿಂತಿದ್ದಂತಹ ಇಬ್ಬರು ಕ್ಯಾಂಡಿಡೇಟ್ಗಳನ್ನ ಡಿಸ್ಕ್ವಾಲಿಫೈ ಮಾಡಿ ಅವಿರೋಧ ಆಗ್ಬಿಟ್ಟಿದ್ದಾರೆ. DK Suresh ಅವ್ರ ಬಗ್ಗೆ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೀವೇ ಎಲ್ಲ ಇತ್ತೀಚಿನ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಮಾತುಗಳಲ್ಲೇ ಕೇಳಿದ್ದೀರಾ. ಇವತ್ತು ಕನಕಪುರದಲ್ಲಿ ಮೆಗಾ ಡೈರಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಕೆಂಗಲ್ನಲ್ಲಿ ಪೌಡ್ರ್ ಪ್ಲಾಂಟ್ ಏನು ನಿರ್ಮಾಣ ಆಗಿದೆ ಅದರ ಒಂದು ಶ್ರೇಯೋಭಿವೃದ್ಧಿ, ಯಶಸ್ಸು ಮತ್ತು ಅದರ ಸಾಧನೆ ಯಾರ ಹೆಗಲಿಗೆ ಹೋಗಬೇಕು ಅಂತಕ್ಕಂಥದ್ದು ಇರ್ಬೋದು, ಅವೆಲ್ಲವನ್ನು ಕೂಡ ಅದೆಲ್ಲವೂ ಕೂಡ ಜನರಿಗೆ ಗೊತ್ತಿದೆ. ಮಾನ್ಯ ಮಂಜಣ್ಣವರು ಎಲ್ಲ ಒಂದು ಕಡೆ ಹೇಳ್ತಾರೆ, ತಮ್ಮಾಜಣ್ಣವರು, DK Suresh ಅವರು ಇವರು ಬೆಳಗ್ಗೆ ಎದ್ದು ಹಸುಗಳ್ನ ಕಟ್ತಾರ, ಹಾಲು ಕರೀತಾರ, ಇವ್ರು ಎಲೆಕ್ಷನ್ ನಿಂತ್ಕೊಂಬೋದ ಅಂತೇಳಿ. ಮಾನ್ಯ ಮಂಜಣ್ಣವರೇ, ನೀವು ಈ ಮಾತನ್ನು ಮಾನ್ಯ ದೇವೇಗೌಡರ ಕುಟುಂಬಕ್ಕೆ ಕೇಳಿ. ಮಣ್ಣಿನ ಮಕ್ಕಳು ಅಂತಾರೆ, ಬೆಳಗ್ಗೆ ಎದ್ರೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಹೊಲ ಎತ್ತು ನೇಗಿಲು ಹಿಡ್ಕೊಂಡು ಹೊಲ ಉಳ್ತಾರ? ಮಣ್ಣಿನ ಮಕ್ಕಳ ಅವ್ರು ಹೋಗಾದ್ರೆ ನೋಡಿ, ಸಹಕಾರ ಕ್ಷೇತ್ರದ ಶ್ರೇಯೋಭಿವೃದ್ಧಿ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ DK Suresh ಅಣ್ಣ ಅವರು ಒಂದು ವಿಶಾಲವಾಗಿರ್ತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಆ KMFನ ಅಧ್ಯಕ್ಷ ಗಾದಿಗೆ ನಾನು ಹೋದರೆ ಇಡೀ ರಾಜ್ಯದ ರೈತರಿಗೆ ಏನಾದರೂ ಒಂದು ಮಾಡಬೇಕು ಅಂತಕ್ಕಂಥ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ವಿಷಯ ಇಟ್ಕೊಂಡು ಅವರು ಈ ಒಂದು ಸಹಕಾರ ಕ್ಷೇತ್ರಕ್ಕೆ ಎಂಟ್ರಿ ಆಗಿದ್ದಾರೆ. ಅದರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಅದನ್ನು ನೀವು ಕನಿಷ್ಠ ತಾಳ್ಮೆಯಿಂದ ಕಾಯ್ದು ನೋಡಿ ಅವ್ರು ಏನು ಮಾಡ್ತಾರೆ ಅಂತಕ್ಕಂಥದ್ದನ್ನು ಕಾಯ್ಲಿಲ್ಲ ಅಂತಂದರೆ, ತರಾತುರಿಯಲ್ಲಿ ಈ ಥರದ ಮಾತುಗಳನ್ನ ನೀವು ಆಡಿದ್ರೆ ಏನರ್ಥ? ಮತ್ತು ಕುದೂರಿನ ಒಂದು BDCC ಬ್ಯಾಂಕ್ನಲ್ಲಿ 19 ಕೋಟಿ ಅವ್ಯವಹಾರ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. 19 ಕೋಟಿ ಅವ್ಯವಹಾರ ಅನ್ನೋದೇ ಸುಳ್ಳು. ಕುದೂರಿನ BDCC ಬ್ಯಾಂಕ್ನಲ್ಲಿ 16 ಕೋಟಿ ರೂಪಾಯಿ ಅಷ್ಟೇ ವ್ಯವಹಾರ ನಡೆದಿರ್ತಕ್ಕಂಥದ್ದು, ಎಲ್ಲ ಹಣಕಾಸಿಂದು ಚಿನ್ನದೆಲ್ಲವನ್ನೂ ಸೇರಿಸಿ 16 ಕೋಟಿ ವ್ಯವಹಾರ ಇರ್ತಕ್ಕಂಥದ್ರಲ್ಲಿ 19 ಕೋಟಿ ಅವ್ಯವಹಾರ ಹೇಗೆ ನಡೆಯುತ್ತೆ? ಆ 19 ಕೋಟಿ ಅಂಕಿಅಂಶ ಅಂತಕ್ಕಂಥದ್ದೇ ಸುಳ್ಳು. ಹಾಗಾಗಿ ಈ ಎಲ್ಲ ವಿಚಾರಗಳು ಏನಿದ್ದಾವೆ ಆಧಾರರಹಿತವಾಗಿ ಇವತ್ತು ನಮ್ಮ ನಾಯಕರುಗಳ ಬಗ್ಗೆ ಇಲ್ಲ ಸಲ್ಲದ ಅಂತಹ ಆರೋಪಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ವಿಚಾರವಾಗಿ ನಾವು ಅವ್ರಿಗೆ ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ನೀವು ಪ್ರಜಾಪ್ರಭುತ್ವ ರೀತಿಯಲ್ಲಿ ಒಬ್ಬ ಮಾಜಿ ಶಾಸಕರಾಗಿ, ಯಾಕೆಂತಂದರೆ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ಅಷ್ಟೇ ರಾಜಕಾರಣವನ್ನು ಮಾಡಬೇಕಾಗುತ್ತೆ.
ಚುನಾವಣೆ ಆದ ನಂತರದಲ್ಲಿ ಕ್ಷೇತ್ರದ ಬಗ್ಗೆ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ವಿಷಯದ ಬಗ್ಗೆ ಅವರು ಕೂಡ ನಮಗೆ ಖಂಡಿತವಾಗೂ ಬಾಲಣ್ಣ ಅವ್ರಿಗೆ, ನಮ್ಮ ನಾಯಕರುಗಳಿಗೆ ಸಲಹೆಗಳನ್ನ ಕೊಡಲಿ, ಸೂಚನೆಗಳನ್ನ ಕೊಡಲಿ.
ಯಾವುದೇ ವ್ಯಕ್ತಿ ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಯಾರ ಬಗ್ಗೆ ಏನು ಮಾತಾಡಲಿಕ್ಕೂ ಸ್ವಾತಂತ್ರ್ಯ ಇರ್ತಾರೆ. ಆದರೆ ವ್ಯಕ್ತಿಗತವಾಗಿ ಮಾತಾಡಬೇಕಾದಾಗ ಸ್ವಲ್ಪ ಅವರ ಒಂದು ವಿವೇಚನೆ ಹಿಡಿತದಲ್ಲಿರಬೇಕಾಗುತ್ತೆ. ಸನ್ಮಾನ್ಯ ಬಾಲಣ್ಣವ್ರ ಬಗ್ಗೆ, ಸನ್ಮಾನ್ಯ DK Suresh ಅವ್ರ ಬಗ್ಗೆ, ಸನ್ಮಾನ್ಯ ತಮ್ಮಾಜಿಯವ್ರ ಬಗ್ಗೆ, ಅಶೋಕಣ್ಣವ್ರ ಬಗ್ಗೆ ನಿನ್ನೆ ಮಾನ್ಯ ಮಾಜಿ ಶಾಸಕರು ಮಾತಾಡಿರ್ತಕ್ಕಂಥದ್ದನ್ನ ನಾವು ನೇರವಾಗಿ ನೋಡಿದ್ದೀವಿ, ಕೇಳಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಪ್ರತಿ ಹಂತದಲ್ಲೂ ಅವ್ರಿಗೆ ಶಕ್ತಿ ಇದೆ, ಅವ್ರದ್ದೇ ಆದಂಥ ಸ್ವಾತಂತ್ರ್ಯ ಇದೆ. ಅದಕ್ಕೆ ನಾವು ಯಾವತ್ತೂ ಯಾರೂ ಅಡ್ಡ ಹೋಗೋದಿಲ್ಲ. ಅವ್ರ ಇತಿಮಿತಿನಲ್ಲಿ ಅವ್ರು ಏನೇ ಮಾಡಿದ್ರು ಸಮಾಜಕ್ಕೆ ಉದ್ಧಾರ ಆಗೋದಕ್ಕೆ ಏನು ಅನುಕೂಲವಾದಂಥ ಅವರ ಒಂದು ವಿವೇಚನೆಗೆ ತಕ್ಕಂತೆ, ಅವರು ತಿಳುವಳಿಕೆಗೆ ತಕ್ಕಂತೆ ಮಾತಾಡಿದ್ರೆ ಅಥವಾ ಸಪೋರ್ಟ್ ಮಾಡಿದ್ರೆ, ಇವತ್ತಿನ ಕಾಲಕ್ಕೆ ಇವತ್ತಿನ ಶಾಸಕರು ಏನು ಕೆಲಸ ಮಾಡ್ತಾರೆ ಸಪೋರ್ಟ್ ಮಾಡಿದ್ರೆ ನಿಜವಾಗಿ ನಾವು ಸ್ವಾಗತ ಮಾಡ್ತೀವಿ. ಸಾರ್ವಜನಿಕವಾಗಿ ಜನಗಳಿಗೇನಾದರೂ ಸಹಾಯ ಮಾಡಬೇಕು ಅನ್ನೋದಿದ್ರೆ ಯಾವ ರೀತಿನಾದರೂ ಪ್ರತಿಭಟನೆ ಮುಖಾಂತರನೋ ಅಥವಾ ಮಾಡಿರ್ತಕ್ಕಂಥ ತಪ್ಪನ್ನು ನೇರವಾಗಿ ದಾಖಲಾತಿ ತೋರಿಸೋದ್ರ ಮುಖಾಂತರ ಮಾಡಿದ್ರೆ ನಿಜವಾಗಿ ಸ್ವಾಗತ ಮಾಡ್ತೀವಿ. ಸನ್ಮಾನ್ಯ ಮಾಜಿ ಶಾಸಕರಾದಂಥ ಮಂಜಣ್ಣವರು ಇವತ್ತು ಮಾಜಿಗಳಾಗಿದ್ದಾರೆ. ಅದೇ 2 ವರ್ಷದ ಹಿಂದೆ ಅವರು ಹಾಲಿ ಶಾಸಕರಾಗಿ ಕೆಲಸ ಮಾಡಿದರು. ಹಾಲಿ ಶಾಸಕರು 5 ವರ್ಷ ಆಗಿದ್ದಂಥ ಸಂದರ್ಭದಲ್ಲಿ ಅವ್ರ ಪೀರಿಯಡಲ್ಲಿ ಕರೋನಾ ಅಂತ ಒಂದು ಮಹಾಮಾರಿ ಬರುತ್ತೆ. ಸುಮಾರು ವರ್ಷಗಳ ಕಾಲ, 2 ವರ್ಷಗಳ ಕಾಲ ಜನಗಳ ಜೀವನ ಅಸ್ತವ್ಯಸ್ತ ಆಗುತ್ತೆ. ಅವ್ರು ಶಾಸಕರಾಗಿದ್ದಾಗ ಜನಗಳ ಮಧ್ಯೆ ಏನೇನು ಕೆಲಸ ಮಾಡಿದ್ದಾರೆ ಅಂತ ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲ ನಮ್ಮ ಸ್ನೇಹಿತರಿಗೆಲ್ಲ ಗೊತ್ತಿದೆ. ನಾವು ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗಲ್ಲ ಆ ವಿಚಾರವಾಗಿ. ಅವ್ರ ಅನುಕೂಲ, ಅವ್ರ ಶಕ್ತಿ ಎಷ್ಟಿದೆ ಅಷ್ಟು ಮಾಡಿದ್ದಾರೆ, ಮಾಡಿದಾರೋ ಬಿಟ್ಟಿದಾರೋ ಜನ ನೋಡಿದ್ದಾರೆ, ಅದಕ್ಕೆ ತಕ್ಕಂಥ ಉತ್ತರ ಕೊಟ್ಟು ಇವತ್ತು ಯಾವ ಸ್ಥಾನದಲ್ಲಿ ಕೂರಿಸ್ಬೇಕೋ ಕೂರಿಸಿದ್ದಾರೆ. ನಾನು ಯಾಕೆ ಮಾಡಲಿಲ್ಲ ಅಂತ ಕೇಳಲಿಕ್ಕೆ ಹೋಗಲ್ಲ, ಅದು ನಿನ್ನಿಷ್ಟ. ನಿಮ್ಗೆ ಅಧಿಕಾರ ಜನ ಕೊಟ್ಟಿದ್ರು ಹೆಂಗೆ ಬಳಸ್ಕೊಂಡಿದ್ರು, ಅದನ್ನ ಹೆಂಗೆ ಉತ್ತರ ಕೊಡ್ಬೇಕು ಜನನೂ ಕೊಟ್ಟಿದ್ದಾರೆ, ನೀವು ಬಳಸ್ಕೊಂಡಿದ್ದೀರಾ, ಅದು ನಿಮಗೆ ಸೇರಿದ್ದು. ಆದರೆ ಇದೇ ಬಾಲಣ್ಣ 5 ವರ್ಷ ಸೋತಿದ್ದಾಗ ಎಡೆ ಬಿಡದೆ ನಾವೆಲ್ಲ ಜನಗಳು ಅವರ ಹಿಂದೆ ಇದ್ದಂಥ ಹಿಂಬಾಲಕರು ಸೇರಿಕೊಂಡು ಇಡೀ ಕ್ಷೇತ್ರಾದ್ಯಂತ ಏನು ಮಾಡಿದ್ದಾರೆ ಅಂತ ತಮಗೂ ಗೊತ್ತಿದೆ. ಅದಕ್ಕೆ ಇವತ್ತು 52,000 ಓಟಿಂದ ಬಾಲಣ್ಣ ಕರ್ಕೊಂಬಂದು 12,000 ಲೀಡಿಂಗಲ್ಲಿ, 13,000 ಲೀಡಿಂಗಲ್ಲಿ ಕ್ಷೇತ್ರ ಜನತೆ ಶಾಸಕರಾಗಿ ಮಾಡಿರೋದು. ಮತ್ತೆ ಇನ್ನೂ ಒಂದು ಚೆನ್ನಾಗಿ ಜ್ಞಾಪಕ ಇರಲಿ ಮಂಜಣ್ಣ ನಿಮಗೆ, ಹುಲಿಕಟ್ಟೆ ಮಣ್ತನ 40 ವರ್ಷ 45 ವರ್ಷದಿಂದ ರಾಜಕಾರಣ ಮಾಡ್ಕೊಂಬಂದಿರ್ತಕ್ಕಂಥದ್ದು.
ಅವತ್ತು ರಾಜಕಾರಣ ಮಾಡಬೇಕಾದಾಗ ಸನ್ಮಾನ್ಯ ಬಾಲಣ್ಣವರ ತಂದೆಯವರಾದಂಥ ಚೆನ್ನಪ್ಪಾಜಿಯವರು ಶಾಸಕರಾದರು, ತಾಲೂಕು ಬೋರ್ಡ್ ಮೆಂಬರ್ ಆಗಿದ್ದರು. ಅಂಥ ಸಂದರ್ಭದಲ್ಲಿ ಅವ್ರ ತಮ್ಮ ಆಗಿದ್ದಂತಹ ನರಸಪ್ಪಾಜಿಯವರು, ಸನ್ಮಾನ್ಯ ಅಶೋಕ್ ಅವ್ರ ತಂದೆಯವರು ತಾಲೂಕು ಬೋರ್ಡ್ ಮೆಂಬರ್ ಆಗಿ ಚೆನ್ನಪ್ಪಾಜಿಯವರಿಗೆ ಬಲಗೈ ಬಂಟ್ರಂತೆ, ಅಣ್ಣ ತಮ್ಮಂದಿರಲ್ಲ, ಒಬ್ಬ ಕಾರ್ಯಕರ್ತರಂತೆ ಕೆಲಸ ಮಾಡಿದ್ದಂತ ನಾವು ಕೇಳಿದ್ದೀವಿ. ನಾವು ನೋಡಿಲ್ಲ, ನಾವು ಇನ್ನೂ ಚಿಕ್ಕ ವಯಸ್ಸು. ಅವ್ರು ಕೆಲಸ ಮಾಡೋದು ಕೇಳಿದ್ದೀವಿ. ಇನ್ನೂ ಕೆಲವು ಕಡೆ ನಾವು ಹೋದಾಗ, ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ನಾನು ಆ ಸಂದರ್ಭದಲ್ಲಿ ಹಳ್ಳಿಗಳಿಗೆ ಹೋದಾಗ ನರಸಪ್ಪಾಜಿ ಕಾಲದಲ್ಲಿ ಆದಂಥ ಲೇಔಟ್ ಇದು, ಕಾಲೋನಿ, ಬಾವಿಗಳು ಇವನ್ನೆಲ್ಲ ಕೇಳ್ಪಟ್ಟಿದ್ದೀನಿ ನಾನು. ಯಾವುದು ಊಹಾಪೋಹ ಅಲ್ಲ. ಅಥವಾ ನಮ್ಮ ಬಾಲಣ್ಣಂಗೋ ಅಥವಾ ಅಶೋಕ್ ಅಣ್ಣಂಗೋ DK Suresh ಅಣ್ಣಂಗೋ ನಾವು ಮನ ಮೆಚ್ಚಿಸ್ಬೇಕು, ನಾವು ರಾಜಕಾರಣ ವೃದ್ಧಿಸ್ಕೊಬೇಕು ಅಂತ ನಾವು ಬಂದು ಇವತ್ತು pressmeet ಮಾಡ್ತಾ ಇಲ್ಲ. ನೀವು ಆರೋಪ ಮಾಡಬೇಕಾದ್ರೆ ಒಂದು ಕುಟುಂಬದ ಮೇಲೆ ಆರೋಪ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ತಿದ್ದೀರಿ? ಈಗ ಬಾಲಣ್ಣವರು ಕುಟುಂಬ ಒಂದೇ ಸಮ ಕಂಟಿನ್ಯೂಸ್ ಆಗಿ 45 ವರ್ಷದಿಂದ ಅವರೊಬ್ಬರೇ ಶಾಸಕರಾಗಿ ನಿಲ್ವಲ್ಲ. ಮಧ್ಯ ಮಧ್ಯದಲ್ಲಿ ಸನ್ಮಾನ್ಯ ರೇವಣ್ಣಾಜಿಯವರು ಸಹ ಬಂದೋದ್ರಲ್ಲ, ಅವರು ಹಿಂಗೆಲ್ಲ ಮಾಡಲಿಲ್ಲ. ಯಾವುದೋ ಎಲೆಕ್ಷನ್ ಬರ್ತಿತ್ತು, ಕಾರ್ಯಕರ್ತರುಗಳು ಕಿತ್ತಾಡ್ಕೊಂತಿದ್ರು, ಮಧ್ಯದಲ್ಲಿ ನ್ಯಾಯ ಮಾಡ್ತಿದ್ರು, ಇನ್ನೊಂದು ಮಾಡ್ತಿದ್ರು, ಅವ್ರ ಕಾರ್ಯಕರ್ತ ನ್ಯಾಯ ಕೊಡ್ತಿರೋ ಇವ್ರಿಗೆ ಕೊಡ್ತಿರೋ, ಅದೇನೋ ನಡ್ಕೊಂಡು ಹೋಗ್ತಾ ಇತ್ತು. ಇವೆಲ್ಲ ರಾಜಕೀಯದಲ್ಲಿ ವೈಷಮ್ಯ. ಆದರೆ ರೇವಣ್ಣಾಜಿಯವರು ಎಂದಾದ್ರೂ ಬಾಲಣ್ಣ ಅವ್ರ ಬಗ್ಗೆ ಆರೋಪಗಳು ಮಾಡೋದು ತೋರಿಸಿ ನೋಡಿ. ಬಾಲಕೃಷ್ಣ ಅವರು ಅಷ್ಟು ಕೋಟಿ ಹೊಡೆದ್ರು, ಬಾಲಕೃಷ್ಣ ಕುಟುಂಬ ಹೀಗೆ ಮಾಡಿದೆ, ಬಾಲಕೃಷ್ಣ ಕುಟುಂಬ ಅಲ್ಲಿ ಮುಳುಗಿಸ್ತು ಎಂದನ ಒಂದು ದಿವಸ ರೇವಣ್ಣ ಅವರು, ಸನ್ಮಾನ್ಯ ರೇವಣ್ಣ ಅವರು ಮಾಜಿ ಮಂತ್ರಿಗಳು, ಅವರು ವಿರೋಧ ಪಕ್ಷದಲ್ಲಿ, ಬಾಲಣ್ಣ ವಿರೋಧ ಪಕ್ಷದಲ್ಲಿ ಒಂದು ಪಕ್ಷದಲ್ಲಿ, ಅವರೊಂದು ಪಕ್ಷದಲ್ಲಿದ್ದಾಗ ಯಾವತ್ತಾದರೂ ರೇವಣ್ಣ ಅವರು, ಸನ್ಮಾನ್ಯ ರೇವಣ್ಣ ಅವರು ಯಾವತ್ತಾದರೂ ಬಾಲಣ್ಣವ್ರಿಗೆ ರಾಜಕಾರಣ ದ್ವೇಷ ಬಿಟ್ಟರೆ, ಕಾರ್ಯಕರ್ತಗಳ ಮಧ್ಯೆ ಇರ್ತಕ್ಕಂಥ ವೈಮನಸ್ಯ ಬಿಟ್ಟರೆ, ಆರೋಪಗಳನ್ನೆಂದಾದ್ರೂ ಮಾಡಿದರೆ ಒಂದು ಸಾಕ್ಷಿ ಇದ್ರೆ ಕೊಡಿ. ನೀವು ಹೇಳ್ತೀರಿ ಮಾತಕ್ಕೆ ನಾವು ಬಡ ಕುಟುಂಬದಿಂದ ಬಂದಿದ್ದೀವಿ, ಬಡ ಕುಟುಂಬದಿಂದ ಬಂದಿದ್ದೀವಿ, ನಾವು ಬೆಳೆದು ಬಂದಿದ್ದೀವಿ ಅಂತ. ಸಂತೋಷ. ನಿಜವಾಗಿ ಬಡವರು ಮೇಲಕ್ಕೆ ಬರೋದಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ, ನಿಮ್ಮ ಸಾಹಸ ಮೆಚ್ತೀವಿ. ಆದರೆ ನಿಮ್ಮಲ್ಲಿ ಬಾಯಿನಲ್ಲಿ ಬರ್ತಕ್ಕಂಥ ಮಾತುಗಳ ಬಗ್ಗೆ ನಮಗೆ ನಿಜವಾಗಿ ಕಾರ್ಯಕರ್ತರಾಗಿ ನಮಗೆ ಅಸಮಾಧಾನ ಇದೆ. ಸುಮಾರು 5 ಬಾರಿ MLA ಆದವ್ರನ್ನ ನೀವು ಒಂದ್ಸತಿ ಏಕವಚನದಲ್ಲಿ ಮಾತಾಡ್ತೀರಿ, ಇಷ್ಟ ಬಂದಂಗೆ ಮಾತಾಡ್ತೀರಿ, ಗಾಳಿ ಗುಂಡು ಹೊಡೆದಿದ್ದ ಥರ ಪ್ರತಿಯೊಂದು ಆಪಾದನೆಗಳಲ್ಲೂ ಗಾಳಿಗೊಂಡು. ಒಂದು ಹಿಂದೆ ಮಾಡಿರ್ತಕ್ಕಂಥ ನೀವು ಬಿಫೋರ್ MLA ಕ್ಷೇತ್ರಕ್ಕೆ ಇನ್ನೂ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ನಿಮ್ಗೆ ಅವತ್ತಿನ ಒಂದು ಸಪೋರ್ಟ್ ಇತ್ತು, ಒಂದು ಸರ್ಕಾರ ಸಪೋರ್ಟ್ ಇತ್ತು. ಅವತ್ತೇನೆಲ್ಲ ಆರೋಪ ಮಾಡಿದ್ರಿ, ಅವತ್ತು ಬಾಲಕೃಷ್ಣ ಅವ್ರೇನು ಪಜಲ್ ಆಗಲಿಲ್ಲ, ಮೈಂಡ್ ಕೆಡಿಸ್ಕೊಳ್ಳಿಲ್ಲ. ನಮ್ಗಳು ಕಾರ್ಯಕರ್ತರು ಕೇಳಿದ್ರೆ ಸುಮ್ಮನೆ ಅವ್ರೇನೋ ಮಾಡ್ಕೊಳ್ಳಿ, ನಾವು ಮಾಡಿದ್ರಲ್ವ ನಮಗೆ ಬರೋದು, ಅದರಲ್ಲಿ ಸುಳ್ಳು ಅನ್ನೋದು ಅಪ್ರೂವ್ ಆಯಿತು, ಏನೋ MLA ಆದ್ರಿ. ಅದೇ ಚಾಲಿನ ಇವತ್ತು ಮುಂದುವರ್ಸಿದ್ರಲ್ಲ, ಕಾರಣ ಏನು? ಮೊನ್ನೆ ಹೇಳ್ತಿದ್ರಿ ಹೇಮಾವತಿನಲ್ಲಿ ಕಿಕ್ ಬ್ಯಾಕ್ 380 ಕೋಟಿ ತಗೊಂಬಿಟ್ರು, 350 ಕೋಟಿ ತಗೊಂಬಿಟ್ರು DK Suresh ಅವರ ಟೀಮ್ ಅಂತ. ಅದಕ್ಕೊಂದು ಕಂಪ್ಲೇಂಟು ಕೊಟ್ಟೆ ನಾನೇನು. ಅದಕ್ಕೇನು ಕೊಟ್ಟರು ಉತ್ತರನ?
ಆರೋಪ ಮಾಡಿ, ಆರೋಪದ ಸತ್ಯಾಂಶ ಇದ್ರೆ ನಿಜವಾಗಿ ದಾಖಲಾತಿ ಇಟ್ಕೊಂಡ್ಬಂದು ತಹಶೀಲ್ದಾರ್ ಆಫೀಸ್ ಇದೆ, DC office ಇದೆ, ಸಂಬಂಧಪಟ್ಟ ಇಲಾಖೆಗಳ ಆಫೀಸ್ ಇದೆ, ಹೋಗಲ್ಲಿ ಕುಳಿತುಕೊಂಡು ಧರಣಿ ಮಾಡಿ. ತಪ್ಪು ಮಾಡಿದಂಥ ಸಾರ್ವಜನಿಕ ದುಡ್ಡನ್ನು ಏನಾದ್ರು ಲೂಟು ಹೊಡೆದಿದ್ರೆ ನಿಜವಾಗಿ ಅವ್ರನ್ನ ಜೈಲಿಗೆ ಕಳಿಸಿ. ಯಾರು ಪ್ರತಿಯೊಬ್ಬರಿಗೂ ಮಾಧ್ಯಮ ಮಿತ್ರರಿಗೆ ಎಷ್ಟಿದೆಯೋ ಅಧಿಕಾರ ಅಷ್ಟೇ ಅಧಿಕಾರ ಹಾದಿಲಿ ಹೋಗೋ ಒಬ್ಬ ರೈತಂಗೂ ಇದೆ, ಒಬ್ಬ ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಇದೆ. ನಿಮ್ಗೊಂದು ನಾಯಕತ್ವ ಸಿಕ್ಕಿರ್ಬೋದು ಅಷ್ಟೇ, ಆದರೆ ಒಂದು ಕುಟುಂಬನ ನೀವು ಟಾರ್ಗೆಟ್ ಮಾಡಿ ಮಾತಾಡ್ತಿರೋದು ನಾವು ಅವ್ರ ಕಾರ್ಯಕರ್ತರ, ಅವರ ಅಭಿಮಾನಿಗಳಾಗಿ ನಮಗೂ ಬೇಜಾರಾಗಿದೆ. ಮೊದಲನೇದಾಗಿ ನಾನು ಪಕ್ಷದ ಈ ಬ್ಲಾಕಿನ ಅಧ್ಯಕ್ಷನಾಗಿ ಸನ್ಮಾನ್ಯ ನಮ್ಮ ಪಕ್ಷದ ಧುರೀಣರಾದಂಥ ಮಾಜಿ 3 ಸತಿ MP ಅವರಾದಂತಹ ಇವತ್ತು ನಮ್ಮ ತಾಲೂಕಿಗೆ ಅವರು ex-MLA ಆಗಿದ್ರು ಸಹ, ಸಾರಿ ex-MP ಅವರು ಆಗಿದ್ರು ಸಹ ಅವರು ನಮ್ಮ ಜಿಲ್ಲೆಗೆ ಅವ್ರದ್ದೇ ಆದಂಥ ಕೊಡುಗೆ ಹಗಲಿರುಳು ಅವರು ಕೆಲಸ ಮಾಡ್ತಿದ್ದಾರೆ. ಅಂಥವ್ರ ಬಗ್ಗೆ ಒಂದು ಇದನ್ನು ಮಾಡ್ತೀರಾ, ಆರೋಪ ಮಾಡ್ತೀರಾ DK Suresh ಅಣ್ಣನ ಬಗ್ಗೆ. ಕನಕಪುರದಲ್ಲಿ 2 ಕ್ಯಾಂಡಿಡೇಟ್ ಹಾಕಿದ್ದೆ, ಅವ್ರನ್ನ ರಾತ್ರಿ ರಾತ್ರಿನೇ ತೆಗೆಸ್ಬಿಟ್ರು ಅಥವಾ ರಾತ್ರಿ ರಾತ್ರಿನೇ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿಸ್ಬಿಟ್ರು ಅಂತ. ರೀ ಮಂಜಣ್ಣವರೇ, DK Suresh ಅಣ್ಣವ್ರ ಹತ್ರ ನಮ್ಮೆಲ್ಲರಿಗಿನ ಮುಂಚಿತವಾಗಿ ನೀವು ಬೆಳೆದಂಥವ್ರು, ಅವ್ರ ಗರಡಿನಲ್ಲಿ ಅವರಿಂದ ಹೆಸರಾದಂಥವ್ರು ತಾವು. ನೀವು ಹೇಮಾವತಿ ಒಳಗೆ DK Suresh ಅಣ್ಣ, ಸನ್ಮಾನ್ಯ ರೇವಣ್ಣ ಸಾಹೇಬರು ಇಬ್ಬರು ಸೇರ್ಕೊಂಡು ಹೋರಾಟ ಮಾಡಿ ನಮ್ಮ ತಾಲೂಕಿಗೆ ಹೇಮಾವತಿ ತರಬೇಕು ಅಂತ ಹೊರಟರು. ಅವತ್ತು ನೀವು ಸಣ್ಣ ಪುಟ್ಟ ರಾಜಕಾರಣಿಗಳು, ಅವ್ರ ಹಿಂದೆ ಮುಂದೆ ಓಡಾಡ್ಕೊಂಡಿದ್ದವರು. ನೀವು ಹೋಗಿ ನಿಂತ್ಕೊಂಡ್ರಿ, ಕೈ ಎತ್ತಿದ್ರಿ, ಕಾಲು ಎತ್ತಿದ್ರಿ, ಆ ಕಡೆ ತಿರುಗಿದ್ರಿ, ಈ ಕಡೆ ತಿರುಗಿ ಫೋಟೋ ತೆಗೆಸ್ಕೊಂಡು ಪೋಸ್ ಕೊಟ್ರಿ. ನಾವು ನೋಡಿದ್ವಿ. ಜನ ನೀವು ಅಷ್ಟೆಲ್ಲ ಮಾಡಿದ್ಕೊಂಡು ಅಧಿಕಾರ ಕೊಟ್ಟರು ಅವತ್ತು. ಏನೋ ಮಂಜಣ್ಣ ಮಾಡ್ತಾನೆ, ಏನೋ ಅವ್ರ ಹಿಂದೆ ಓಡಾಡ್ತಾರೆ ಅಂತ. ಸನ್ಮಾನ್ಯ DK Suresh ಅಣ್ಣವರು ಎಷ್ಟೇ ಕೆಲಸ ಕಾರ್ಯಗಳು ಮಾಡಿದ್ರು ಅವರು ಸಮಯ ಬಂದಾಗ ಒಂದು ಮಾತು ಹೇಳ್ತಾರೆ, ನನ್ನ ಕೆಲಸ ಇದ್ದಿದೆ ಅಂತ. ಅದು ಬಿಟ್ಟರೆ ಬೇರೆ ಜಾಸ್ತಿ ಮಾತಾಡಲ್ಲ. ನೀವು ಬೆಳಿಬೇಕಾಗಿತ್ತು, ಏನೋ ಹೇಳ್ಕೊಂಡ್ರೆ ಅವ್ರ ಹಿಂದೆ ಮುಂದೆ ಸುತ್ತಾಡಿದ್ರಿ. ಇವತ್ತು ಅದೇ DK Suresh ಅಣ್ಣನ ಬಗ್ಗೆ ನೀವು ಕಿಕ್ ಬ್ಯಾಕ್ ಬಗ್ಗೆ ಮಾತಾಡ್ತೀರಿ. ಅವತ್ತು ನೀವು ಜೊತೆಲಿದ್ರಲ್ಲ, ನೀವೆಷ್ಟು ತೊಗೊಂಡಿದ್ರಿ ಹಂಗಾದ್ರೆ? ನೀವು ಅದಕ್ಕೆ ಉತ್ತರ ಕೊಡ್ಬೇಕಲ್ವ? ನಾವು ಹಂಗ ಗಾಳಿ ಗುಂಡು ಹೊಡೆದಂಗೆ ಹೇಳ್ಬೋದಲ್ವಾ, ಮಂಜಣ್ಣ 1000 ಕೋಟಿ ತಗೊಂಬಿಟ್ಟವ್ನೆ, ಮಂಜಣ್ಣ 500 ಕೋಟಿ ತಗೊಂಬಿಟ್ಟವ್ನೆ ಅಂತ ಹೇಳ್ಬೋದಲ್ವಾ? BDCC ಬ್ಯಾಂಕಲ್ಲಿ 16 ಕೋಟಿ ಗೋಲ್ಡ್ ಇಟ್ಬಿಟ್ಟವ್ರೆ, ಅದು ವೈಟ್ ಗೋಲ್ಡು, ಅದು ಯಾವುದೋ ಏನೋ ಗೋಲ್ಡ್, ಅದು ಡೂಪ್ಲಿಕೇಟ್ ಗೋಲ್ಡ್ ಇಟ್ಬಿಟ್ಟವ್ರೆ ಅಂತ ಹೇಳಿದ್ರಿ. ಸರ್, ಹಗರಣ ಆಗಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು, ಮಾಡಿರ್ತಕ್ಕಂಥ ತಕ್ಕ ಶಿಕ್ಷೆ ಅನುಭವಿಸ್ತಾರೆ. ತಮ್ಮಾಜಿಯವರು ಏನಾದರೂ, ಅಶೋಕ್ ಅಣ್ಣವ್ರು ಏನಾದರೂ ಆ ಬ್ಯಾಂಕಲ್ಲಿ ಮ್ಯಾನೇಜರಾ ಇಲ್ಲ ಅಪ್ರೈಸರಾ? ಗೋಲ್ಡನ್ನು ಚೆಕ್ ಮಾಡೋ ಅಪ್ರೈಸರ್ ಅವರು, ವೆಯ್ಟ್ ಚೆಕ್ ಅದನ್ನು ಕ್ವಾಲಿಟಿ ಚೆಕ್ ಮಾಡೋರು ಅವರು, ಅಥವಾ ಬಾಲಣ್ಣ ತಮ್ಮಾಜಣ್ಣ ಏನಾದರೂ ಅಲ್ಲಿ ಮ್ಯಾನೇಜರಾ, ಕ್ಯಾಶ್ ಏನು ಸರ್ ಕ್ಯಾಶಿಯರಾ ಏನು?
ಒಂದು ಇಲಾಖೆಗೆ ಒಂದು ಇಲಾಖೆ ಸಂಬಂಧಪಟ್ಟಂಗೆ ಅವರು ಡೈರೆಕ್ಟರ್ ಆಗಿದ್ದಾರೆ. ಅವ್ರ ಗಮನಕ್ಕೆ ಬಂದ ತಕ್ಷಣ ಅವ್ರು ಏನೇನು ಮಾಡಬೇಕು, ಇಲಾಖೆ ಅಧ್ಯಕ್ಷಗಳನ್ನ, ಇಲಾಖಾ ಅವರ ಸಂಬಂಧಪಟ್ಟ ಇಲಾಖೆಯವರು ಏನೇನಿದ್ದಾರೆ ಅವರೆಲ್ಲರೂ BDC bank ಅಧ್ಯಕ್ಷ ಇರ್ಬೋದು, ಚೇರ್ಮನ್ ಇರ್ಬೋದು, ಅವರೆಲ್ಲರೂ ಬಂದು ಇಲಾಖೆ ಅಧಿಕಾರಿಗಳು ಯಾರಿದ್ದಾರೆ ಅವರೆಲ್ಲ ಬಂದು ಏನೇನು ಬೇಕೋ ಅದೆಲ್ಲ ತನಿಖೆ ಮಾಡಿ ಅವ್ರು ಯಾರು ಆ ಥರ ಮಾಡಿದ್ರೆ ಅವ್ರಿಗೆ ಅವ್ರ ಹತ್ರ ಕಟ್ಸೋದು ಏನು ಮಾಡಬೇಕು ಮಾಡಿ ಅವ್ರಿಗೆ ಏನೇನು ಮಾಡಬೇಕು ಶಿಕ್ಷೆ ಕೊಡೋದು ರೀತಿ ಕೆಲಸ ಮಾಡಿದ್ದಾರೆ. ಅವ್ರೇನಾದರೂ ಹೊಡ್ಕೊಂಡು ತಿಂದಿದ್ರೆ ಅದನ್ನ ಹಾಗೆ ಹೆಂಗೆ ಈಚೆಗೆ ಬರ್ತಿರಲಿಲ್ಲ ವಿಚಾರ ಅದು. ನೀವು ಆಪಾದನೆ ಮಾಡಬೇಕಾದ್ರೆ ಸತ್ಯಾಂಶ ಇದ್ದರೆ ದಯವಿಟ್ಟು ಮಾಡಿ. ನೀವು ಮಾನನಷ್ಟ ಮೊಕದ್ದಮೆ ಎದುರಿಸೋ ಮಟ್ಟಕ್ಕೆ ನೀವು ಮಾತಾಡ್ತೀರಾ, ಆದರೆ ಮಾನನಷ್ಟ ಏನು ಆಗಲ್ಲ. ಯಾಕೆಂದರೆ ನೀವು ಹೇಳ್ಕೊತಾ ಇದ್ದೀರಲ್ಲ ಮಂಜಣ್ಣ, ನಿಮಗೆ ಮಾನ ಹೋಗೋದು. ಜನಗಳಿಗೆ ಎಷ್ಟೋ ಜನಕ್ಕೆ ಗೊತ್ತು. ಈ ನೋಡಿ ತಮಾಜಣ್ಣದ ಮೇಲೆ ನೀವು ಮಾಡ್ತಿರ್ತಕ್ಕಂಥ ಆರೋಪ ಜನಗಳು ಅದೇ ಮಾತಾಡ್ತಾರೆ, ಇವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ವಾ ಈ ಆರೋಪ ಮಾಡ್ತಿದ್ದಾರೆ ಅಂತ. ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು, ಹಲವಾರು ಹಲವಾರು ರೀತಿಯಲ್ಲಿ ಗಾಳಿಲಿ ಗುಂಡಿಡಿಯುವಂಥ ಕೆಲಸ ಬಿಟ್ಬಿಡಿ.
ಟೀಕೆ ಮಾಡೋಕ್ಕೆ ರಚನಾತ್ಮಕ ಟೀಕೆಗೆ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆನೇ. ಆರೋಪ ಮಾಡಬೇಕು, ಆರೋಪಕ್ಕೆ ಆಧಾರಗಳಿರಬೇಕು. ಒಬ್ಬ ಜವಾಬ್ದಾರಿಯುತವಾದಂಥ ಮಾಜಿ ಶಾಸಕರಾಗಿದ್ರಿ, ನಿಮಗೂ ಗೌರವ ಸ್ಥಾನಮಾನಗಳನ್ನು ಜನ ನೀಡಿದ್ದಾರೆ. ಹಾಗಂತ ನೀವು 800 ಕೋಟಿಗೆ ಬಂದ್ರಿ, 600 ಕೋಟಿಗೆ ಬಂದ್ರಿ, ಈಗಾಗಲೇ ಕಿಲಿ ಚಿನ್ನಕ್ಕೆ ಗಿಲೀಟ್ ಹೊಡೆವೆ ಅಂತ ಅದಕ್ಕೆ ಒಂದು ಹಳ್ಳಿ ಕಡೆ ಹೇಳ್ತಾರೆ. ಅದನ್ನು ಯಾವುದೇ ಒಂದು ಸಹಕಾರಿ ಬ್ಯಾಂಕ್ಗಳಲ್ಲಿ ಇದ್ದಕ್ಕಿದ್ದಂಗೆ ಕಳ್ಳತನ ಮಾಡೋಕ್ಕಾಗ್ತದ, ಮ್ಯಾಜಿಕ್ ಮಾಡೋಕ್ಕಾಗ್ತದ, ಕದ್ಕೊಳ್ಳೋಕ್ಕಾಗ್ತದ? ಒಬ್ಬ ತಮ್ಮಾಜಣ್ಣವರು ಆ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಸಹಕಾರ ಸಂಘನ ಸುಮಾರು ವರ್ಷಗಳನ್ನ ನಡ್ಸ್ಕೊಂಡಿರೋರು, ಎಲ್ಲ ಚಿನ್ನನ ನಕಲಿ ಮಾಡಿ ಇಟ್ಟು ಮೋಸ ಮಾಡ್ತಾರೆ ಅಂತಂತಂದರೆ ಅಲ್ಲಿನ ಅಧಿಕಾರಿಗಳು ಕಾವಲು ನಾಯಿ ಥರ, ಯಾವುದೇ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ತಪ್ಪಾಗಿ ಭಾವಿಸಬಾರ್ದು, ನಾಯಿ ಥರ ಸ್ಕ್ವಾಡ್ ಥರ ಕಾಯ್ತಾ ಇರ್ತಾರೆ. ತುಂಬ ನೀವು ಅನಾವಶ್ಯಕವಾಗಿ ರಾಜಕೀಯದ ದ್ವೇಷಕ್ಕೆ ಈ ಭಾವನೆಗಳನ್ನ ಜನಗಳ ನಡುವೆ ಕೆಡಿಸ್ತಕ್ಕಂಥದ್ದು ಸರಿಯಲ್ಲ. ಅದು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ಕೊತೀನಿ. ಮೊನ್ನೆ ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಕಾರ್ಯಕರ್ತ ನನಗೆ ವಿಡಿಯೋ ಹಾಕೋರು ಯಾರೊಬ್ಬರು, ಅಣ್ಣ ಏನಣ್ಣ ನಾವು ಫೋನ್ ಮಾಡಿದ್ರೆ ನೀವು ಫೋನೇ ತೆಗಿಯಲ್ಲ, ಏನಣ್ಣ ನಮ್ಮ ನಾಯಕ ಯಾರಣ್ಣ, ಬೆವ್ತೋಗ್ಬಿಟ್ಟಿದ್ರಿ ನೀವು. ಆ ಮಾತಿಗೆ ಸಣ್ಣ ಒಬ್ಬ ಕಾರ್ಯಕರ್ತನ ಮಾತಿಗೆ ಮುಖನ ಹೊಲ್ಸ್ಕೊತಾ ಇದ್ದೀರಿ. ನೀವು ಅರ್ಥ ಮಾಡ್ಕೋಬೇಕು, ನಿಮ್ಗೆ ರಾಜಕೀಯದ ಮೌಲ್ಯಗಳನ್ನ ಕಳ್ಕೊಂಡಿದ್ರಿ ಈಗಾಗಲೇ. ನಾವು ಮಾಗಡಿ ಒಂದು ತಾಲೂಕಿನ ಒಂದು ಕೆಂಪೇಗೌಡ ನಾಡಲ್ಲಿ ಎರಡು ಮಹಾಸ್ವಾಮೀಜಿಗಳು ಹುಟ್ಟಿ ಬೆಳೆದಂಥ ಕಟ್ಟಿನ ನಾಡು, ಶಾಂತಿಯುತವಾದ ನಾಡು. ನಿಮ್ಮ ಕೈಲಿ ಏನೇನೂ ಕೂಡ ಏನು ಮಾಡೋಕ್ಕಾಗ್ತದೆ, ಸುಮ್ಮನೆ ಗುಲ್ಲೆಬ್ಬಿಸ್ಬಿಟ್ಟು ಒಂದು ಹಿಟ್ ಆ್ಯಂಡ್ ರನ್ ಮ್ಯಾನ್ ಓಡೋಗ್ಬಿಡೋದು, ಏನೋ ಮಾಡಬಿಡ್ತೀವಿ, ಏನೋ ಆಗ್ಬಿಡ್ತದೆ, ಏನೂ ಆಗಲ್ಲ. ಬಾಲಣ್ಣವರು ಸುಮಾರು ನಮ್ಮ ಜೊತೆಯಲ್ಲಿ ಕೆಲವು ವರ್ಷ ಇದ್ದೀವಿ ನಾವು, 5 ಬಾರಿ ಗೆದ್ದಿದ್ದಾರೆ. ಎಲ್ಲ ಪಾರ್ಟಿನೂ ಗೆದ್ದವ್ರು, ಎಲ್ಲ BJP, ದಳ, ಕಾಂಗ್ರೆಸ್, ಎಲ್ಲ BJP ಕಾಂಗ್ರೆಸ್ನವರು ಕೂಡ ನಂಟರು, ಅವ್ರಿಗೆ ದಳದವ್ರು ನಂಟರು, ಎಲ್ಲವೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಶಾಂತಿಯುತ ಪ್ರೀತಿಯ ಬಾಲಣ್ಣವ್ರಿಗೆ ಆಶೀರ್ವಾದ ಮಾಡೋರೆ.
ಮಾಗಡಿಯ ಶಾಂತಿಯನ್ನು ಕೆಡಿಸ್ಬೇಡಿ. ನೀವು ಹೋರಾಟ ಮಾಡಿ. ಎಲ್ಲಿ ರೈತರಿಗೆ ಅನ್ಯಾಯ ಆಗಿದೆ, ಸಾಮಾನ್ಯ ರೈತರಿಗಿದೆ, SC ST ಜನಕ್ಕೆ ಅವಕಾಶ ಇದೆ, ಅದನ್ನು ತೋರಿಸಿ ನಿಮ್ಮ ಇದಾಗಬೇಕು ಇದಾಗಬೇಕು. ಇವತ್ತು ಬಾಲಣ್ಣವರು ಕಾಂಗ್ರೆಸ್ಗೆ ಕರ್ಕೊಂಬಂದು ಒಬ್ಬ SC ಮುಖಂಡನನ್ನು ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟರು ಅಂತ ನಾನು ಎಂದೆಂದೂ ಬಾಲಣ್ಣವ್ರಿಗೆ ನಾನು ಚಿರಋಣಿ ಆಗಬೇಕಾಯ್ತದೆ. DK ಸುರೇಶಣ್ಣವ್ರನ್ನ ಮತ್ತು ಪಾರ್ಟಿಯ ನಮ್ಮ ಎಲ್ಲ ನಾಯಕರು ಕೂಡ ನಾನು ಗೌರವಿಸ್ತೀನಿ. ಇಂಥದ್ದು ಮಾಡಿ ನೀವು, ನಾನು ನಿಮ್ಮ ಜೊತೆ ಇದ್ದಲ್ಲ, ಏನು ಅವಕಾಶ ಕೊಟ್ರಿ, ಯಾವ ಸ್ಥಾನಮಾನ ಕೊಟ್ರಿ, KDB ಸದಸ್ಯನ ಯಾರು ಮಾಡಿದ್ರಿ, ನಮ್ಮ ತಾಲೂಕು ಕ್ಷೇತ್ರದ ಅಲ್ದಲ್ಲೇ ಒಬ್ಬನು ಮಾಡಿದ್ರಿ. ನನ್ನ ಜೊತೆಲಿ ಇದ್ಕೊಂಡು ನಮ್ಮ ವಿರೋಧಿಗಳನ್ನ ನೀವು ನಮ್ಮ ವಿರುದ್ಧನೇ ಕಟ್ಕೊಂಡಿದ್ರಿ. ನೀವು ಹೋರಾಟಕ್ಕೆ ಮಾಡಿ, ಹೋರಾಟಕ್ಕೆ ಅವಕಾಶ ಇದೆ. ಯಾರು ಕೂಡ ಹೋರಾಟ ಮಾಡೋಕ್ಕೆ ಒಂದೊಂದು ಭಾಗ, ಪ್ರಜಾಪ್ರಭುತ್ವದ ಹೋರಾಟದೊಂದು ಪ್ರಮುಖ ಘಟ್ಟ. ಸುಮ್ಮನೆ ಪ್ರತಿಮೆ ಮಧ್ಯದಲ್ಲಿ ಪೇಪರ್ ಟೈಗರ್ ಥರ ಮಾತಾಡೋದು ಅದು ವೃಥಾ ವೇಸ್ಟ್. ಅದು ನಿಮಗೆ ತಿದ್ಕೊಳ್ಳೋಕ್ಕೆ ಅವಕಾಶ ಇದೆ. ನಾವು ಕೂಡ ನಿಮ್ಮ ವಿರುದ್ಧನೂ ಕೂಡ ಪ್ರಶ್ನೆಗಳು ಕೇಳ್ತೀವಿ ನಾವು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.